ಸರ್, KGF ಅಂತ ಒಂದು ಸಿನಿಮಾ ಬಂದು ಇಡೀ ಹೊರಗಿನವರು ಕೂಡ ತಿರುಗಿ ನೋಡುವ ಲೆವೆಲ್ಗೆ ಸದ್ದು ಮಾಡಿದಂಥ ಸಿನಿಮಾ ಅದು. ಆ ಲೆವೆಲ್ಗೆ ಹಿಸ್ಟ್ರಿ ಕ್ರಿಯೇಟ್ ಮಾಡಿದಂಥ ಸಿನಿಮಾ. ಯಶ್ ಅನ್ನೋ ಒಬ್ಬ ನಟ ಇವತ್ತು ಹೆಂಗಿದ್ದಾರೆ ಅಂತ ನಿಮ್ಗೆ ಗೊತ್ತಿದೆ. ಸೊ ಈ KGF cinema, ಈಗ ಅಂಥ ಸಿನಿಮಾಗಳು ಬರಬೇಕು ಅಂದ್ರೆ ಜನ ಕಾಯ್ತಿದ್ದಾರೆ, ಅಂಥದ್ದೇ ಬೇಕು ಅಂಥದ್ದೇ ಬೇಕು ಅಂತ ಹೇಳಿ. ಈ KGF ಸಿನಿಮಾದ ಆ ಜರ್ನಿಯ ಬಗ್ಗೆ ಈಗ ಏನಾದರೂ ಎಲ್ಲೂ ಹೇಳಿದಂಥ ವಿಚಾರಗಳಿದ್ರೆ ದಯವಿಟ್ಟು ಶೇರ್ ಮಾಡಿ ಸರ್.
ಅದು ಏನಂದ್ರು ಸುಮಾರಷ್ಟು ಜನ KGF ಬಗ್ಗೆ ಕೇಳಿರೋದ್ರಿಂದ
ಎಲ್ಲೂ ಹೇಳಿರ್ಬೋದು, ಅದಕ್ಕೆ ಮೊದಲು ಮೆನ್ಷನ್ ಮಾಡಿ.
ಎಲ್ಲ ವಿಷಯಗಳನ್ನೂ ಹೇಳ್ಬಿಟ್ಟಿದ್ದೀನಿ.
ಆದರೂ ಒಂದ್ಸತಿ ಮೆಲ್ಕ್ ಹಾಕಿ ಸರ್ ಆ ಜರ್ನಿ.
ಫಸ್ಟ್ ಟೈಮು ನಾನು ಸೆಟ್ಗೆ ಹೋದಾಗ KGF ಸಿನಿಮಾಗೆ ಸೆಟ್ಗೆ ಹೋದೆ, ನೋಡಿದ್ರೆ ಇದು ಯಾವುದೋ ತಪ್ಪು ಬಂದ್ಬಿಟ್ಟಿದ್ದೀನಿ ಅಂತ ಅಂದ್ಕೊಂಡೆ.
ಹ್ಮ್ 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 ಹ್ಮ್
ಇದು ಯಾಕಂದರೆ ಒಳ್ಳೆ ಹಾಲಿವುಡ್ ಸಿನಿಮಾಗೆ ಹಾಕ್ದಂಗೆ ಹಾಕಿದ್ರದು ಸೆಟ್ಟು, ತುಂಬ ದೊಡ್ಡ ಜಾಗದಲ್ಲಿ ಅದು ದೊಡ್ಡ.
ಹ್ಮ್ ಹ್ಮ್ ಹ್ಮ್
ನಾನು ಪ್ರೊಡಕ್ಷನ್ ಮ್ಯಾನೇಜರ್ಗೆ ಫೋನ್ ಮಾಡಿದೆ, ಸರ್ ಬಂದೆ ಲೊಕೇಶನ್ಗೆ, ಬಟ್ ಇಲ್ಲಿ ಯಾವುದೋ ಸಿಕ್ಕಾಪಟ್ಟೆ ದೊಡ್ಡ ಸೆಟ್ಟಿದೆ, ನಮ್ದು ಎಲ್ಲಿ ಅಂತ. ಅದನ್ನು ಅದೇ ಸೆಟ್ಟು ಬಾರಪ್ಪ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಈ ಥರದೊಂದು ಸೆಟ್ ಹಾಕಿದ್ರು KGFಗಿಂತ ನಾನು ಮೊದಲು ಅಲ್ಲಿ ಒಂಥರ ಆಶ್ಚರ್ಯ ಆಗೋಯ್ತು, ಆ್ಯಸ್ ನಮ್ಮ ಕನ್ನಡದಲ್ಲೂ ಈ ಥರದ್ದೊಂದು ಸಿನಿಮಾ ಆಗ್ತಿದೆ ಅಂತ.
ಹ್ಮ್ ಹ್ಮ್
ಅದಾದಮೇಲೆ ಅಲ್ಲಿಂದ ಜರ್ನಿ ಶುರುವಾಗಿದ್ದು. ಆ ಧೂಳು, ಇದು ಅಲ್ಲಿನ ಇದು ಸಿನಿಮಾ ವರ್ಕರ್ಸ್ ಅಂದರೆ ಕಾರ್ಮಿಕರು, ಆ ಟೆಕ್ನಿಷಿಯನ್ಸು ಎಷ್ಟು ಜನ, ಆ ಸೆಟ್ಟು ಆಮೇಲೆ ಅಲ್ಲಿ ಕಾಸ್ಟ್ಯೂಮ್ಸು ಪ್ರತಿಯೊಬ್ಬರಿಗೂ ಕೂಡ ಒಂದೇ ಥರ ಇರ್ತಿತ್ತು.
ಹ್ಮ್ ಹ್ಮ್ ಹಾಂ
ಯಾಕಂದರೆ ಅಪ್ಪಿತಪ್ಪಿ ಯಾರಾದರೂ ಫ್ರೇಮಲ್ಲಿ ಬಂದ್ರೂ ಆ ಸಿನಿಮಾ ಪಾತ್ರ ಥರನೇ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಎಲ್ರಿಗೂ ಗಡ್ಡ ಬಿಟ್ಟಿದ್ರು.
ಹಾಂ
ಇದು ಏನಪ್ಪ ಎಲ್ಲರೂ ಗಡ್ಡ ಬಿಟ್ಕೊಂಡಿದ್ದಾರೆ, ಹಿಂಗೆ ನೋಡಿದ್ರೆ ಎಲ್ಲರೂ ಒಂದೇ ಥರ ಬಟ್ಟೆ ಹಾಕ್ಕೊಂಡಿದ್ದಾರೆ ಅಂತ.
ಹಾಂ ಹಾಂ
ಆಮೇಲೆ ಅಲ್ಲಿ ಒಂದೊಂದು ಸತಿ ಏನು ಅಂದರೆ ಗಾಳಿ ಬಂದರೆ ಧೂಳು ಎದ್ದು ಬಿಡೋದು.
ಹಾಂ
ಧೂಳು ಎದ್ದರೆ ಒಂದು 8 ಅಡಿ 10 ಅಡಿ ಡಿಸ್ಟೆನ್ಸಲ್ಲಿ ಇರೋರು ಯಾರು ಕಾಣ್ತಾ ಇಲ್ಲ, ಅಷ್ಟು ಧೂಳು ಏಳೋದು.
ಹ್ಮ್ ಹ್ಮ್
ಅಂದರೆ ಚಿನ್ನದ ಧೂಳನ್ನ ನಾವೆಲ್ಲ ಚೆನ್ನಾಗಿ ತಗೊಂಡಿದ್ದೀವಿ.
ಹಂಗಾದ್ರೆ ಚಿನ್ನ ಎಲ್ಲ ಬಾಡಿಗಳಲ್ಲಿ ತುಂಬ ಇರ್ಬೋದು ಹಂಗಾದ್ರೆ ನಿಮ್ಮದು.
ಖಂಡಿತ ನಮ್ಮನ್ನು ಯಾರು
ಹಂಗೆ ಕೂದ್ಬಿಟ್ರೆ ಹಂಗೆ ಚಿನ್ನ ಸಿಕ್ಬಿಡುತ್ತೆ ನಿಮ್ಮದು.
ಏನು ನಮ್ಮನ್ನು ಯಾರಾದರೂ ಎತ್ಕೊಂಡೋಗಿ ಕುಯ್ಕೋಬೋದು, ಅವ್ರಿಗೆ ಅನುಕೂಲ ಆಗುತ್ತೆ ಅನ್ನೋದಾದರೆ.
ಓಕೆ ಸರ್, ಆ ಅವಕಾಶ ಹೆಂಗೆ ಸಿಕ್ತು, ಯಾರ ಮೂಲಕ ಸಿಕ್ತು? ಆ್ಯಂಡ್ ನಿಮ್ಗೆ ಗೊತ್ತಿತ್ತಾ ನೀವು ನಟನೆ ಮಾಡುವಾಗ ಇದು ಈ ಥರ ಹಿಸ್ಟ್ರಿ ಕ್ರಿಯೇಟ್ ಮಾಡುತ್ತೆ, ಇಡೀ ವಿಶ್ವವೇ ತಿರುಗಿ ನೋಡೋ ಲೆವೆಲ್ಗೆ ಸದ್ದು ಮಾಡುತ್ತೆ ಈ ಒಂದು ಸಿನಿಮಾ ಅಂತ ನೀವು ಅಂದ್ಕೊಂಡಿದ್ರಾ ಅಂತ ಹೇಳಿ?
ಒಂದು ಆಲ್ರೆಡಿ ಪ್ರಶಾಂತ್ ಸರ್ ಉಗ್ರ ಮುಖಾಂತರ ಅವ್ರು ಏನು ಅಂತ ಪ್ರೂವ್ ಮಾಡ್ಕೊಂಡಿದ್ರು.
ಹ್ಮ್
ಮತ್ತು ಅಲ್ಲಿ ಸೆಟ್ಗೆ ಹೋದ್ಮೇಲೆ ಅಂತೂ ಇದು ಏನೋ ಸದ್ಯಕ್ಕೆ
ಹ್ಮ್
ಸದ್ದಂತೂ ಮಾಡೇ ಮಾಡುತ್ತೆ ಅನ್ನೋ ನಂಬಿಕೆ ಅಂತೂ ಇತ್ತು.
ಹ್ಮ್
ನನಗೆ ಪಾತ್ರ ಸಿಕ್ಕಿದ್ದು ಹೇಗೆ ಅಂತಂದರೆ,
ಹ್ಮ್
ರಮೇಶ್ ಅರವಿಂದ್ ಸರ್ ಅವ್ರದ್ದು ಪುಷ್ಪಕ ವಿಮಾನದಲ್ಲಿ ಒಂದು ಸಣ್ಣ ಪಾತ್ರ, ಲಾಯರ್ ಪಾತ್ರ ಮಾಡಿದ್ದೆ.
ಹ್ಮ್ ಹ್ಮ್
ಅದಕ್ಕೆ ಕ್ಯಾಮ್ರಾಮನ್ ಬಂದು ಭುವನ್ ಗೌಡ್ರು, KGF cameraman.
ಹ್ಮ್ ಹ್ಮ್ ಹೌದೌದು, ಹಾಂ, ಗೊತ್ತು ಗೊತ್ತು, DOP.
So ಅವರು ನನಗೆ ಪರಿಚಯ ಇದ್ದರು, ಒಂಥರ ಸ್ನೇಹಿತರು ಅವರು.
ಹ್ಮ್ ಹ್ಮ್
ಇಲ್ಲಿ ನೋಡಿದಿರಲ್ಲ ಪುಷ್ಪಕ ವಿಮಾನದಲ್ಲೇ, ಸಂಪತ್ ಇಲ್ಲಿ KGF ಆಫೀಸಿಗೆ ಬಾ ಅಂತ ಅವರೇ ಕರೆದ್ರು ಅಲ್ಲಿಗೆ. ಸೊ ಅಲ್ಲಿ ಹೋದಾಗ ಸೊ ಡೈರೆಕ್ಟರ್ಗೆ ಪರಿಚಯ ಮಾಡಿಸಿದ್ರು. ಅವ್ರು ನೋಡಿದ್ರು, ಮಾತಾಡಿದ್ರು, ಒಂದು 5 ನಿಮಿಷ ಮಾತಾಡ್ಬಿಟ್ಟು ಆಯಿತು ನಾನು ಹೇಳ್ತೀನಿ ಹೋಗಿ ಅಂತ ಹೇಳಿದ್ರು. ಆಮೇಲೆ ಒಂದು ಪಾತ್ರ ಸಿಕ್ತು. ಇದು ಹೀಗೆ ನನಗೆ ಪಾತ್ರ ಸಿಕ್ಕಿದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.